ಅಖಿಲ ಭಾರತ ಪಿಂಜಾರ ನದಾಫ್ ಮನಸೂರಿ ಸಂಘಗಳ ಮಹಾಮಂಡಳ ಹುಬ್ಬಳ್ಳಿ ಇದರ ರಾಜ್ಯ ಹಾಗೂ ಜಿಲ್ಲಾ ಘಟಕ ಪ್ರಾರಂಭೋತ್ಸವ ಅದ್ದೂರಿಯಾಗಿ ನಡೆಯಿತು. ಸಮಾಜದ ಚಿಂತಕರು, ಮುಖಂಡರಲ್ಲಿ ಖುಷಿ ಎದ್ದು ಕಾಣ್ತಿತ್ತು. ಮುಸ್ಲಿಂ ಸಮುದಾಯದಲ್ಲೇ ಹಿಂದುಳಿದ ಸಮಾಜದ ಮುಖಂಡರುಗಳ ಲೋಕಾಪುರದಲ್ಲಿ ಸಮಾಗಮವಾಗಿತ್ತು. ಸಮಾಜದ ನೂರಾರು ಜನರಲ್ಲಿ ಸಂಭ್ರಮ ಮನೆ ಮಾಡಿತ್ತು. ಜ್ಞಾನೇಶ್ವರ ಮಠದ ಶ್ರೀ ಬ್ರಹ್ಮಾನಂದ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಗಿಡಕ್ಕೆ ನೀರುಣಿಸುವ ಮೂಲಕ ಚಾಲನೆ ಸಿಕ್ತು.
ಅಖಿಲ ಭಾರತ ಪಿಂಜಾರ್ ನದಾಫ್ ಮನ್ಸೂರಿ ಸಂಘಗಳ ಮಹಾಮಂಡಳ ರಾಜ್ಯ ಮತ್ತು ಜಿಲ್ಲಾ ಘಟಕ ಪ್ರಾರಂಭೋತ್ಸವ, ಸಾಧಕರಿಗೆ ಸನ್ಮಾನ ಸಮಾರಂಭ ಮತ್ತು ಎಲ್ಲ ಸದಸ್ಯರಿಗೆ ಒಂದು ಸನ್ಮಾನ ಸಮಾರಂಭ ಲೋಕಾಪುರ್ ಒಂದು ತಾಲೂಕು ಒಂದು ಆಡಳಿತದಲ್ಲಿ ಸುಂದರವಾಗಿ ಸಮಾರಂಭವನ್ನು ಏರ್ಪಡಿಸಿದ್ರು. ಈ ಸಮಾರಂಭದಲ್ಲಿ ಇರ್ತಕ್ಕಂತಹ ಎಲ್ಲ ಸದಸ್ಯರು, ಆನಂತರ ಅಧ್ಯಕ್ಷರು, ಆನಂತರ ನಮ್ಮ ಈ ಒಂದು ಅಧ್ಯಕ್ಷತೆಯನ್ನು ವಹಿಸಿದಂತಹ ಫಕ್ರುದ್ದೀನ್ ಸರ್ ಅವರು, ಹಾಗೆ ಎಲ್ಲ ಮಹನೀಯರು ಅಚ್ಚುಕಟ್ಟಾಗಿ ಈ ಸಮಾರಂಭದಲ್ಲಿ ಭಾಗವಹಿಸಿ ಶೋಭೆಯನ್ನು ತಂದರು. ಮುಖ್ಯವಾಗಿ ಈ ಸಮಾಜದ ಪ್ರತಿಯೊಬ್ಬರೂ ಸಹಿತ ಸಮಾಜದ ಶ್ರೇಯೋಭಿವೃದ್ಧಿಗಾಗಿ, ಪ್ರಗತಿಗಾಗಿ, ಸಾಧನೆಗಾಗಿ ನಾವೆಲ್ಲರೂ ಶ್ರಮಿಸಬೇಕು, ಎಲ್ಲರೂ ಶ್ರಮಿಸೋಣ ಅಂತ ಹೇಳ್ತಾ ಈ ಒಂದು ಅಖಿಲ ಭಾರತ ಪಿಂಜಾರ್ ನದಾಫ್ ಮನ್ಸೂರಿ ಸಂಘಗಳ ಮಹಾಮಂಡಳಿಯವರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತಾ.
ಇದೇ ವೇಳೆ ಪದಾಧಿಕಾರಿಗಳ ನೇಮಕ ಮಾಡಿ ಆದೇಶ ಪತ್ರ ನೀಡಲಾಯಿತು. ನೇಮಕವಾದ ಎಲ್ಲರಿಗೂ ಆದೇಶ ಪತ್ರ ನೀಡಿ ಶುಭ ಹಾರೈಸಿದ್ರು. ಮುಧೋಳ ತಾಲೂಕು ಅಧ್ಯಕ್ಷರಾಗಿ ಮೊಹಮ್ಮದ್ ಗೌಸ್ ಮುರನಾಳ ಅವರು ನೇಮಕವಾದರು. ಅಖಿಲ ಭಾರತ ಪಿಂಜಾರ ನದಾಫ್ ಮನಸೂರಿ ಸಂಘಗಳ ಮಹಾಮಂಡಳದ ರಾಷ್ಟ್ರೀಯ ಅಧ್ಯಕ್ಷ ಫಕ್ರುದ್ದೀನ್ ಗೊರವನಕೊಳ್ಳ ಮಾತನಾಡಿ ಏಳಿಗೆಗೆ ಶ್ರಮಿಸುವುದಾಗಿ ತಿಳಿಸಿದರು.
ಈ ಮುಸ್ಲಿಂ ಸಮಾಜದಲ್ಲಿ ಅತ್ಯಂತ ಬಡವರಾಗಿರುವ ನದಾ ಪಿಂಜಾರ್ ಜನಾಂಗದ ಏಳಿಗೆಗಾಗಿ ಕಟ್ಟಿರುವಂಥ ಈ ಒಂದು ಮಹಾಮಂಡಳ ಉತ್ತರೋತ್ತರವಾಗಿ ಬೆಳೀಲಿ ಅಂತೇಳಿ ಎಲ್ಲರೂ ಆಶೀರ್ವದಿಸಿದರು. ಜೊತೆಗೆ ನಮ್ಮ ಜನಾಂಗದಲ್ಲಿ ಶಿಕ್ಷಣ ಹಾಗೂ ಔದ್ಯೋಗಿಕ ಸೌಲಭ್ಯ ಸಲುವಾಗಿ ಪ್ರವರ್ಗ ಒಂದರ ಜಾತಿ ಪ್ರಮಾಣ ಪತ್ರಗಳನ್ನು ಸಂಘದ ವತಿಯಿಂದ ಪಡ್ಕೊಳ್ಬೇಕಂತೇಳಿ ನಾವು ಎಲ್ಲರಿಗೂ ಕರೆ ಕೊಟ್ಟೆವು. ನಮ್ಮ ಜನ ಶಿಕ್ಷಣ ಪಡೆದು ಮುಂದುವರಿಲಿ ಅಂತ ಹೇಳ್ತಾ, ಕರ್ನಾಟಕ ಸರ್ಕಾರವು ಆಗ ನದಾ ಪಿಂಜಾರ ಹಾಗೂ ಇತರೆ 13 ಜಾತಿಗಳ ಅಭಿವೃದ್ಧಿ ನಿಗಮ BJP ಸರ್ಕಾರ ಹೋಗುವಾಗ ಸರ್ಕಾರಿ ಆದೇಶವನ್ನು ಹೊರಡಿಸಿ ಹೋಗಿರುತ್ತದೆ. ಆದರೆ ಇಲ್ಲಿಯವರೆಗೆ ಕಾಂಗ್ರೆಸ್ ಸರ್ಕಾರ ಅದನ್ನು ಕಾರ್ಯರೂಪಕ್ಕೆ ತಂದಿಲ್ಲ. ಆ ಕಾರ್ಯರೂಪಕ್ಕೆ ತಂದು ಸೂಕ್ತವಾದ ಅನುದಾನವನ್ನು ಕೊಡಬೇಕು.
ಸಮಾಜದ ಮುಖಂಡರು ತಮ್ಮ ವಿಚಾರಗಳನ್ನು ಹಂಚಿಕೊಂಡ್ರು. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರಿಗೆ ಸನ್ಮಾನಿಸಿ ಗೌರವಿಸಿದ್ರು. ಜೊತೆಗೆ ಸಮಾಜದ ಯುವಕರು, ಹಿರಿಯ ಮಹಿಳೆಯರಿಗೂ ಗೌರವಿಸಿ ಪ್ರೋತ್ಸಾಹಿಸಿದ್ರು.
ಈ ರೀತಿಯಾಗಿ ಉತ್ತರೋತ್ತರವಾಗಿ ಬೆಳೀಲಿ ಅಂತೇಳಿ ನಮ್ಮ ಲೋಕಾಪುರದಲ್ಲಿ ಏನು ಕಾರ್ಯವನ್ನು ಹಮ್ಮಿಕೊಂಡಿದ್ದರು, ಅದು ಯಶಸ್ವಿ ಆಗಲಿ ಅಂತೇಳಿ ದೇವರಲ್ಲಿ ಹರಿಸಿದರು, ಅಲ್ಲಾನಲ್ಲಿ ಬೇಡಿಕೊಂಡರು. ಅಲ್ಲಾ ಈ ರೀತಿಯಾಗಿ ಬೆಳೆಸ್ತಾನ ಅನ್ನೋದು ನಮಗೂ ನಂಬಿಕೆ ಐತಿ. ಅದಕ್ಕೆ ನಾವು ಎಲ್ಲರೂ ಸಾಥ್ ಕೊಡೋಣ ಅಂತೇಳಿ ಎಲ್ಲರೂ ನಮಗೆ ಪ್ರತಿಜ್ಞೆಯನ್ನು ಮಾಡಿದ್ದಾರೆ ನಮ್ಮ ಕಾರ್ಯಕರ್ತರೆಲ್ಲರೂ.
ಲೋಕಾಪುರ ಹಿರೇಮಠದ ಡಾಕ್ಟರ್ ಚಂದ್ರಶೇಖರ್ ಸ್ವಾಮಿಗಳು, ಪಿಂಜಾರ, ನದಾಫ್, ಮನಸೂರಿ ಸಮುದಾಯದ ನೂರಾರು ಬಾಂಧವರು, ನೂತನ ಪದಾಧಿಕಾರಿಗಳು ಕಾರ್ಯಕ್ರಮದ ಯಶಸ್ವಿಗೆ ಸಾಕ್ಷಿಯಾದರು. Run TV news, Lokapur. ಹಬ್ಬ ಅಂದ್ರೆ ಚಂದ ಚಂದದ ಬಟ್ಟೆಗಳನ್ನ ಕೊಳ್ಳೋದು ಎಲ್ಲರಿಗೂ ಆಸೆ. ಹಾಗಾದ್ರೆ ಅಲ್ಲಿ ಇಲ್ಲಿ ಯಾಕೆ ಹೋಗ್ತೀರಾ? ಬೆಸ್ಟ್ ಬಟ್ಟೆಗಳಿಗಾಗಿ ಬನ್ನಿ ಅನುಪಮ ಕಲೆಕ್ಷನ್ಸ್ಗೆ. ಎಲ್ಲಾ ಖರೀದಿಯ ಮೇಲೆ ಪಡೆಯಿರಿ 30% ಡಿಸ್ಕೌಂಟ್. ಎಲ್ಲಾ ತರಹದ branded suiting, shirting, fancy sarees, readymade men's wear, ladies wear, kids wear, under garments, ಮದುವೆಯ ಕಲೆಕ್ಷನ್ಸ್ ಹಾಗೂ ಎಲ್ಲಾ ಬಟ್ಟೆಗಳು ಕೈಗೆಟುಕುವ ದರದಲ್ಲಿ ಲಭ್ಯ. ದೀಪಾವಳಿಯ ಸಂಭ್ರಮ ಮತ್ತಷ್ಟು ಹೆಚ್ಚಿಸಲು ಇಂದೇ ಭೇಟಿ ನೀಡಿ ಅನುಪಮ ಕಲೆಕ್ಷನ್ಸ್, ರನ್ನ ಸರ್ಕಲ್, ತಳೆವಾಡ ಟವರ್ಸ್, ಯುವರಾಜ ಬಾರ್ ಮತ್ತು ರೆಸ್ಟೋರೆಂಟ್ ಹಿಂದಗಡೆ, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.